Hello foodies, welcome to Cook with Sai Shubha channel. ಯಾವಾಗಲೂ ಒಂದೇ ಥರದ ಪಲ್ಯ ತಿಂದು ಬೇಜಾರಾಗಿದೆ, ಏನಾದ್ರು ಡಿಫ್ರೆಂಟಾಗಿ ಮಾಡಿಕೊಂಡು ತಿನ್ನಬೇಕು ಅಂತ ಅನಿಸಿದ್ರೆ ಈ ಥರ ಪರ್ವಲ್ ಪಲ್ಯ ಮಾಡಿಕೊಂಡು ತಿಂದು ನೋಡಿ. ಅನ್ನ, ಚಪಾತಿ, ಪೂರಿ ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಮಾಡಿ ನೋಡಿ. ಈ ಥರ ಪರ್ವಲ್ ಸಿಕ್ಕಿದ್ರೆ ಪರ್ವಲ್ ಅಥವಾ ಪಡ್ವಲ್ ಅಂತಲೂ ಅಂತಾರೆ. ನಮ್ಮ ಕಡೆ ಎಲ್ಲೂ ನೋಡಿಲ್ಲ, ಸಿಕ್ಕಿದ್ರೆ ನೀವು ಈ ಪಲ್ಯದಲ್ಲಿ ಮಾಡಿ ನೋಡಿ. ಈ ತರಕಾರಿಲಿ ಪಡವಲಲ್ಲಿ ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ನಾವಿರುತ್ತೆ ಇದು ಈ ಟೈಮಲ್ಲಿ ಜಾಸ್ತಿ ಸಿಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಪಡವಲ್ ಪರ್ವಲ್ ಅಂತಲೇ ಹೇಳ್ಬೋದು. ನಾವು ಪಡವಲ್ ಅಥವಾ ತೊಂಡೆಕಾಯಿ ಬರುತ್ತಲ್ಲ, ನೋಡೋದಕ್ಕೆ ಅದೇ ಥರನೇ ಇರುತ್ತೆ. ಮೇಲೆ ತೊಂಡೆಕಾಯಿ ಥರ ಇದೆ, ಒಳಗಡೆ ಪಡ್ಲಕಾಯಿ ಬರುತ್ತಲ್ಲ ಆ ಥರ ಇರುತ್ತೆ ತಿಳ್ಳು. ನಾನು ಇದನ್ನು ಒಂದು ಅರ್ಧ ಕೆ ಜಿವಷ್ಟು ತಗೊಂಡಿದ್ದೀನಿ. ಅದನ್ನು ಸಿಪ್ಪೆ ಎಲ್ಲನೂ ಎರ್ಕೋಬೇಕಾಗುತ್ತೆ. ಮೇಲೆ ವೈಟ್ ಇದೆಲ್ಲ ಇದೆಯಲ್ಲ ಅದನ್ನೆಲ್ಲ ಪೂರ್ತಿಯಾಗಿ ಎರ್ಕೋಬೇಕಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ನಾವಿರೋದು ಜಾರ್ಖಂಡಲ್ಲಿ, ಅಲ್ಲಿ ಈ ಕಡೆ ತುಂಬ ಈ ಬೇಸಿಗೆ ಕಾಲದಲ್ಲಿ ಇದೇನೇ ಜಾಸ್ತಿ ಸಿಗೋದು ತರಕಾರಿ. ಸೀಸನ್ ತಕ್ಕನಾಗಿ ಅಲ್ಲಿ ಇಲ್ಲಿ ತರಕಾರಿಗಳು ಸಿಗುತ್ತೆ. ಹಾಗಾಗಿ ಇದು ಒಂದು ಆರು ತಿಂಗಳು ತುಂಬ ಈಗ ಬೇಸಿಗೆ ಕಾಲದಲ್ಲಿ ತುಂಬ ಜಾಸ್ತಿ ಇದನ್ನೇ ಇರುತ್ತೆ ನೋಡಿ. ಈ ಥರ ಎಲ್ಲವುದನ್ನು ಎರ್ಕೋಬೇಕಾಗುತ್ತೆ ಕ್ಲೀನಾಗಿ, ಸಿಪ್ಪೆ ಎಲ್ಲವುದನ್ನು ಇದೇ ಥರ ಎಲ್ಲವುದನ್ನು ಬಿಡಿಸ್ಕೋಬೇಕಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಕಡೆ ಸಿಕ್ಕಿದ್ರೆ ಈ ಥರ ಮಾಡಿ ನೋಡಿ. ಬೆಂಗಳೂರು ಈ ಕಡೆ ಸೈಡೆಲ್ಲ ಸಿಕ್ಕಿದ್ರೆ ಮಿಸ್ ಮಾಡಬೇಡಿ. ತುಂಬ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಎಲ್ಲವುದನ್ನು ಇದೇ ಥರನೇ ಎರ್ಕೋತೀನಿ ಕ್ಲೀನಾಗಿ. ಎಲ್ಲವುದನ್ನು ಅದೇ ಥರನೇ ಎರ್ಕೊಂಡಾಗಿದೆ, ಕ್ಲೀನಾಗಿ ಎರ್ಕೋಬೇಕಾಗುತ್ತೆ. ಈಗ ಇದನ್ನಿಷ್ಟನ್ನು ತೊಳ್ಕೊಬೇಕಾಗುತ್ತೆ, ನೀರಲ್ಲಿ ಕ್ಲೀನಾಗಿ ತೊಳ್ಕೊಳ್ಳೋಣ. ಫಸ್ಟೇ ಒಂದು ಸಲ ತೊಳ್ಕೊಂಡಿದ್ದೆ, ಮತ್ತೊಂದು ಸಲ ತೊಳ್ಕೊಬೇಕಾಗುತ್ತೆ ನೋಡಿ ಈ ಥರ. ಇದರಲ್ಲಿ ಸ್ವೀಟು ಮಾಡ್ತಾರೆ, ಅದನ್ನು ಕೂಡ ತುಂಬಾ ಚೆನ್ನಾಗಿರುತ್ತೆ. ಬೇಕು ಅಂತಂದರೆ ಹೇಳಿ ಅದನ್ನು ಕೂಡ ಮಾಡಿ ರೆಸಿಪಿನ ಹಾಕ್ತೀನಿ. ಈಗ ಇದನ್ನು ಕಟ್ ಮಾಡಿ ತೋರಿಸ್ತಿದ್ದೀನಿ ನೋಡಿ. ಒಂದು ನೋಡಿ ಈ ಥರ ಒಳಗಡೆ ಪಡ್ಲಕಾಯಿ ಎಲ್ಲ ಬರುತ್ತಲ್ಲ ಅದೇ ಥರನೇ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ ಮಾತ್ರ ಪಲ್ಯ ತಿನ್ನೋದಕ್ಕೆ. ಎರಡು ಚ ರೊಟ್ಟಿ ತಿನ್ನೋದಕ್ಕೆ ಮೂರು ರೊಟ್ಟಿ ತಿನ್ಬೋದು, ಅಷ್ಟು ಚೆನ್ನಾಗಿ ಬರುತ್ತೆ. ನಮಗೆ ಎಣ್ಗಾಯಿ ಪಲ್ಯ ಈ ಥರ ಎಲ್ಲ ಬರುತ್ತಲ್ಲ ಆ ಥರ. ಈಗ ಮಧ್ಯಕ್ಕೆ ಸ್ವಲ್ಪ ಅರ್ಧಕ್ಕೆ ಹೊಡ್ಕೊಳ್ಳೋಣ, ನಾವು ಪೂರ್ತಿ ಕುಯ್ಯೋದು ಬೇಡ. ಮಧ್ಯದಲ್ಲಿ ಒಂದು ಪೀಸ್ ಮಾಡ್ಕೊಂಡು ಅದರೊಳಗಡೆ ತಿಳ್ಳಿದೆಯಲ್ಲ ಅದನ್ನೆಲ್ಲ ತೆಗ್ದ ತಗೋಬೇಕಾಗುತ್ತೆ. ಈ ಥರ ಯೆಲ್ಲೋ ಕಲರ್ ಇರುತ್ತಲ್ಲ ಅದನ್ನು ಬಳಸೋದಕ್ಕೆ ಬರೋದಿಲ್ಲ, ಅದು ಫುಲ್ ಒಂಥರ ಯೆಲ್ಲೋ ಕಲರ್ ಇರುತ್ತೆ, ಅದು ಟೇಸ್ಟ್ ಎಲ್ಲ ಚೆನ್ನಾಗಿ ಬರೋಲ್ಲ. ಇರೋ ತಿಳ್ಳನ್ನು ಕೂಡ ನಾವು ಯೂಸ್ ಮಾಡ್ತೀವಿ, ಅದಕ್ಕೋಸ್ಕರ ಈ ಥರ ಯೆಲ್ಲೋ ಕಲರ್ ಇರೋದನ್ನು ಯೂಸ್ ಮಾಡೋದಕ್ಕೆ ಬರೋದಿಲ್ಲ. ವೈಟ್ ಕಲರಲ್ಲಿ ಬರುತ್ತಲ್ಲ ಅದನ್ನು ಮಾತ್ರ ನಾವು ತಿಳ್ಳನ್ನು ತೆಗೆದು ಇಟ್ಕೋಬೇಕಾಗುತ್ತೆ ನೋಡಿ. ಈ ಥರ ವೈಟ್ ಇರುತ್ತಲ್ಲ ಇದನ್ನು ಮಾತ್ರ ನಾವು ತಿಳ್ಳನ್ನು ಕೂಡ ಯೂಸ್ ಮಾಡೋದ್ರಿಂದ ಬಳಸಬೇಕಾಗುತ್ತೆ. ವೈಟ್ ವೈಟಿಗಿರೋದನ್ನು ತಿಳ್ಳನ್ನು ಮಾತ್ರ ತಗೊಳ್ಳೋಣ, ಯೆಲ್ಲೋ ಕಲರ್ ಇರೋದು ಅದು ಬರೋದಿಲ್ಲ. ಮತ್ತು ಬಲ್ತಿರೋ ತೊಗೊಬಿಡಿ, ಆದಷ್ಟು ಸ್ವಲ್ಪ ಎಳೆದು ಮತ್ತು ಮೀಡಿಯಮ್ ಇದರಲ್ಲಿರೋದನ್ನೇ ತೊಗೊಳ್ಳಿ. ತುಂಬ ದಪ್ಪದು ಬರುತ್ತೆ ಇದ್ರಲ್ಲಿ ಸ್ವಲ್ಪ, ಇದಕ್ಕಿಂತ ಸ್ವಲ್ಪ ದಪ್ಪದು ಆ ಥರ ಎಲ್ಲ ಇರೋದು ತಗೋಬಾರ್ದು. ಮತ್ತು ಅಮ್ಕಿರೆ ಒಳಗಡೆ ಎಲ್ಲ ಹೋಗಬಾರ್ದು, ಆ ಥರ ಇರೋರಲ್ಲಿ ಗಟ್ಟಿಯಾಗಿರೋರಲ್ಲಿ ನೋಡಿ ತಗೋಬೇಕಾಗುತ್ತೆ. ಚೆನ್ನಾಗಿರೋದು ಚಾಯ್ಸ್ ಮಾಡ್ಕೊಂಡು ಎಲ್ಲವುದನ್ನು ಇದೇ ಥರನೇ ಬಿಡಿಸ್ಕೊಳ್ಳೋಣ ನಾವು ತಿಳ್ಳೆಲ್ಲವುದನ್ನು.
ಪೂರ್ತಿಯಾಗಿ ಓಪನ್ ಮಾಡಬಾರ್ದು, ಸ್ವಲ್ಪ ಓಪನ್ ಮಾಡ್ಕೋಬೇಕಾಗತ್ತೆ. ಈಗ ಎಲ್ಲದನ್ನು ಬಿಡಿಸ್ಕೊಂಡು ಆಗಿದೆ ನೋಡಿ, ಇಷ್ಟು ಸಿಕ್ಕಿದೆ. ಈ ಥರ ಯೆಲ್ಲೋ ಕಲರ್ ಸಿಕ್ಕಿದೆ, ಅದನ್ನೆಲ್ಲ ವೇಸ್ಟ್, ಅದನ್ನೆಲ್ಲ ಹಾಕೋಕ್ಕೆ ಹೋಗ್ಬಾರ್ದು. ಸ್ಟಫಿಂಗ್ಗೆ ಇದನ್ನು ಯೂಸ್ ಮಾಡೋದ್ರಿಂದ ಇದನ್ನು ಕೂಡ ಬಳಸ್ಕೋಬೇಕಾಗುತ್ತೆ, ಅದಕ್ಕೋಸ್ಕರ ಯೂಸ್ ಮಾಡ್ಕೋಬೇಕು. ಈಗ ನಾನಿಲ್ಲಿ ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಖಾರ ರುಬ್ಬೋದಕ್ಕೋಸ್ಕರ. ಹಾಗೆ ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ, ಒಂದು ಇಂಚಷ್ಟು ಶುಂಠಿನೂ ತೊಗೊಂಡು ಇದರೊಳಗೇ ನಾವು ಅದರೊಳಗಡೆ ತಿಳ್ಳನ್ನು ತಗೊಂಡಿದ್ವಲ್ಲ ಅದನ್ನು ಕೂಡ ಹಾಕ್ಕೊಂಡು ರುಬ್ಕೋಬೇಕಾಗುತ್ತೆ. ಚೆನ್ನಾಗಿ ರುಬ್ಕೋಬೇಕು, ಅದರಲ್ಲಿ ಬೀಜ ಎಲ್ಲ ಇರುತ್ತಲ್ಲ ಅದೆಲ್ಲ ಚೆನ್ನಾಗಿ ನುಣ್ಣಗೆ ರುಬ್ಬಬೇಕು, ಅದಕ್ಕೋಸ್ಕರ ಚೆನ್ನಾಗಿ ರುಬ್ಕೋಬೇಕಾಗುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು, ಜಾಸ್ತಿನೂ ನೀರು ಹಾಕೋಕೆ ಹೋಗ್ಬಾರ್ದು, ಸ್ವಲ್ಪ ಹಾಕ್ಕೊಂಡು ರುಬ್ಕೋಬೇಕಾಗುತ್ತೆ. ಈಗ ನಾನೊಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಸಾಸಿವೆ ಎಣ್ಣೆ ಹಾಕೋತಾ ಇದ್ದೀನಿ, ಮಸ್ಟರ್ಡ್ ಆಯಿಲು. ಮಸ್ಟರ್ಡ್ ಆಯಿಲೇ ಹಾಕಿ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ ಈ ಪಲ್ಯದಲ್ಲಿ. ಮಾಮೂಲಿ ಅಡುಗೆ ಎಣ್ಣೆ ಬಳಸಿರೋ ಅಷ್ಟು ಟೇಸ್ಟು ಬರೋದಿಲ್ಲ. ನಾನಿಲ್ಲೊಂದು ಮೂರು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಇದು ಸಾಸಿವೆ ಎಣ್ಣೆ ಫಸ್ಟು ಕಾ ಕಾಯಿಸ್ಬಿಟ್ಟು ಆಮೇಲೆ ಅದು ಸ್ವಲ್ಪ ತಣ್ಣಗಾಗೋಕ್ಕೆ ಬಿಟ್ಬಿಟ್ಟು ಆಮೇಲೆ ಮತ್ತೆ ಗ್ಯಾಸನ್ನು ಆನ್ ಮಾಡಿಕೊಂಡು ಅದು ಸ್ವಲ್ಪ ಬಿಸಿಯಾಗಿರೋದಕ್ಕೆ ನಾನಿಲ್ಲಿ ಸೋಂಪ ಕುಟ್ಟಿ ಹಾಕೊಂಡಿದ್ದೀನಿ. ಸ್ವಲ್ಪ ತರ್ತರಿಯಾಗಿ ಒಂದು ಸ್ಪೂನಷ್ಟು ಸೋಂಪು ಕುಟ್ಟಿ ಹಾಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕೊಂಡಿದ್ದೀನಿ. ಸೋಂಪು ಹಾಕೋದ್ರಿಂದ ಈ ಪಲ್ಯದಲ್ಲಿ ಫ್ಲೇವರು ತುಂಬಾ ಚೆನ್ನಾಗಿ ಬರುತ್ತೆ. ಸೋಂಪು ಹಾಕೋಬೇಕಾಗುತ್ತೆ, ಒಂದು ಸ್ಪೂನ್ ಅಥವಾ ಒಂದೂವರೆ ಸ್ಪೂನಷ್ಟು ಕೂಡ ಹಾಕ್ಬೋದು. ಸೋಂಪು ಎಷ್ಟು ಹಾಕ್ತೀವಿ ಅಷ್ಟು ಟೇಸ್ಟು ಚೆನ್ನಾಗಿ ಬರುತ್ತೆ. ಹಾಗಂತ ಜಾಸ್ತಿ ಹಾಕೋಕ್ಕೆ ಹೋಗ್ಬಾರ್ದು, ಸ್ವಲ್ಪ ಒಂದು ಒಂದೂವರೆ ಸ್ಪೂನಷ್ಟು ಮಾತ್ರ ಹಾಕಬೇಕು. ನಾನಿಲ್ಲಿ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕೊಂಡಿದ್ದೀನಿ, ದಪ್ಪದೊಂದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಇದನ್ನು ಕೂಡ ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು, ಅಲ್ಲಿವರೆಗೂ ಕೂಡ ಫ್ರೈ ಮಾಡ್ಕೊಳ್ಳೋಣ. ಬೆಂಗಾಳಿ ಸ್ಟೈಲಲ್ಲಿ ಮಾಡ್ತಿರೋದ್ರಿಂದ ಇದಕ್ಕೆ ಸಾಸಿವೆ ಎಣ್ಣೆ ಜಾಸ್ತಿ ಯೂಸ್ ಮಾಡಬೇಕಾಗುತ್ತೆ, ಅದರಿಂದನೇ ಟೇಸ್ಟ್ ಬರೋದು. ನಾನು ಮಾಡ್ತಿರೋದು ಅದೇ ಸ್ಟೈಲಲ್ಲಿ ಕೂಡ. ಈಗ ನಾವು ರುಬ್ಕೊಂಡಿದ್ವಲ್ಲ ಅದು ಕೂಡ ಹಾಕೊಳ್ಳೋಣ ನೋಡಿ. ಈ ಥರ ನುಣ್ಣಗೆ ರುಬ್ಕೋಬೇಕಾಗುತ್ತೆ. ಪಡವಲ್ ಅದು ತಿಳ್ಳು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದನ್ನು ಕೂಡ ಹಾಕ್ಕೊಂಡು ಅದು ಹಸಿ ಸ್ಮೆಲ್ ಹೋಗೋವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಅದರೊಳಗಡೆ ತಿಳ್ಳೆಲ್ಲ ಹಾಕಿರೋದ್ರಿಂದ ಅದ್ರದ್ದು ಹಸಿ ಸ್ಮೆಲ್ ಇರುತ್ತೆ, ಅದು ಕ್ಲಿಯರಾಗಿ ಹೋಗ್ಬೇಕು. ಅಲ್ಲಿವರೆಗೂ ಕೂಡ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ ಒಂದು ಮೂರು ನಾಲ್ಕು ನಿಮಿಷ. ಸುತ್ತ ಸ್ವಲ್ಪ ಎಣ್ಣೆ ಬಿಡುತ್ತೆ, ಅದು ಚೆನ್ನಾಗಿ ಬೆಂದಾದ್ಮೇಲೆ ಎಣ್ಣೆ ಬಿಡುತ್ತೆ. ಇಷ್ಟಾದರೆ ಸಾಕು ನೋಡಿ. ಈಗ ಫ್ರೈ ಆಗಿದೆ. ಇದಕ್ಕೆ ನಾನು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅರಿಶಿನ ಹಾಕೋತಿದ್ದೀನಿ. ಹಾಗೆ ಕಾಶ್ಮೀರಿ ಚಿಲ್ಲಿ ಪೌಡರ್ ಹಾಕಿದ್ದೀನಿ. ನಾನು ಹಸಿರು ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಖಾರನ ನೋಡಿ ಹಾಕೊಳ್ಳಿ. ನಾನಿಲ್ಲಿ ಕಾಶ್ಮೀರಿ ಚಿಲ್ಲಿ ಪೌಡರು ಒಂದು ಸ್ಪೂನ್ ಹಾಕೊಂಡಿದ್ದೀನಿ. ಹಾಗೆ ಧನಿಯಾ ಪುಡಿನೂ ಕೂಡ ಒಂದು ಸ್ಪೂನ್ ಹಾಕೋತಾ ಇದ್ದೀನಿ. ಹಾಗೆಯೇ ಜೀರಿಗೆ ಪೌಡರು, ಹುರಿದು ಪುಡಿ ಮಾಡಿರೋ ಅಂಥ ಜೀರಿಗೆ ಪೌಡರನ್ನು ಕೂಡ ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ. ಹಾಗೆ ಗರಂ ಮಸಾಲನೂ ಕೂಡ ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ ನಾನಿಲ್ಲಿ. ಉಪ್ಪು ರುಚಿಗೆ ಎಷ್ಟು ಬೇಕಷ್ಟು ನೋಡಿ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದನ್ನು ಕೂಡ ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಒಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಇದು ಸುತ್ತ ಎಣ್ಣೆ ಬಿಡುತ್ತೆ, ಅಲ್ಲಿವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮತ್ತು ನೀರಿನ ಅಂಶ ಏನು ಇರಬಾರ್ದು, ಒಳಗಡೆ ಸ್ಟಫಿಂಗ್ ಹಾಕೋದ್ರಿಂದ ಅದು ಸ್ವಲ್ಪ ನೀರಿನ ಅಂಶ ಇರೋದು ಚೆನ್ನಾಗಿ ಬರೋಲ್ಲ, ಅದಕ್ಕೋಸ್ಕರ ನೀರಿನ ಅಂಶ ಏನು ಸ್ವಲ್ಪನೂ ಇರಬಾರ್ದು. ಈಗ ಇದಾಗಿದೆ. ಇದಕ್ಕೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ, ಚಿಕ್ಕದಾಗಿ ಕಟ್ ಮಾಡಿರೋದು. ಇದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ಒಂದ್ಸಲ.
ನೋಡಿ, ಈಗ ಇದಾಗಿದೆ. ಗ್ಯಾಸ್ ಆಫ್ ಮಾಡಿಬಿಟ್ಟು ಇದೊಂದು ಬೇರೊಂದು ಪ್ಲೇಟಿಗೆ ಹಾಕೊಳ್ಳೋಣ. ಇದು ತಣ್ಣಗಾಗಬೇಕು, ಅದರೊಳಗೆ ಸ್ಟಫಿಂಗ್ ಆಗೋದಕ್ಕೋಸ್ಕರ ತಣ್ಣಗಾಗಬೇಕು ಸ್ವಲ್ಪ. ಅದಕ್ಕೆ ಬೇರೊಂದು ಪಾತ್ರೆಗೆ ಹಾಕೊಳ್ಳೋಣ. ಅದೇ ಪಾತ್ರೆಯಲ್ಲಿ ಬಿಟ್ಟರೆ ಆರೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ, ಅದಕ್ಕೋಸ್ಕರ. ನೋಡಿ, ತಣ್ಣ ಈಗೊಂದು ಐದು ನಿಮಿಷ ಆಗಿದೆ, ಅದು ಕೂಡ ಸ್ಟಫಿಂಗ್ ಕೂಡ ತಣ್ಣಗಾಗಿದೆ. ಇದರೊಳಗಡೆಗೆ ಒಂದು ಸ್ಪೂನಷ್ಟು, ಜಾಸ್ತಿ ಏನು ತಗೊಳ್ಳಲ್ಲ, ಒಂದೊಂದು ಸ್ಪೂನಷ್ಟು ಹಾಕೋಬೇಕಾಗುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ. ರೊಟ್ಟಿ, ಪೂರಿ, ಚಪಾತಿ ಎಲ್ಲದ್ರ ಜೊತೆಗೂ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ಎರಡು ಚಪಾತಿಗೆ ಮೂರು ನಾಲ್ಕು ಚಪಾತಿ ತಿನ್ಬೋದು, ಅಷ್ಟು ಚೆನ್ನಾಗಿ ಅಷ್ಟು ಟೇಸ್ಟು ಬರುತ್ತೆ. ನಿಮ್ಮ ಕಡೆ ಸಿಗುತ್ತೆ ಅಂದರೆ ಈ ಥರ ಕಾಯಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಎಲ್ಲದಕ್ಕೂ ಇದೇ ಥರ ಸ್ಟಫಿಂಗ್ ಹಾಕೊಳ್ಳೋಣ ನಾವು. ಒಂದೊಂದು ಸ್ಪೂನ್ ಹಾಕೋಬೇಕಾಗುತ್ತೆ, ತುಂಬ ಜಾಸ್ತಿನೂ ಕೂಡ ತುಂಬ ಹಾಕೋಕೆ ಹೋಗ್ಬಾರ್ದು. ಎಣ್ಣೆಗೆ ಹಾಕಿದಾಗ ಅದು ಓಪನ್ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ಒಂದು ಅದಕ್ಕೆ ಎಷ್ಟು ಹಿಡಿಯುತ್ತೆ ಅಷ್ಟನ್ನು ನೋಡಿ ಹಾಕೋಬೇಕು. ನಾನು ಇಲ್ಲಿ ಒಂದೊಂದು ಸ್ಪೂನ್ ಮಾತ್ರ ಹಾಕೋತಿದ್ದೀನಿ. ನಮ್ಮ ಮನೇಲಿ ಇದು ಎಲ್ಲರಿಗೂ ಪಲ್ಯ ಅಂತೂ ತುಂಬಾ ಫೇವ್ರೇಟು, ಅಷ್ಟು ಚೆನ್ನಾಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಮಾಡಿ ನೋಡಿ. ಈಗ ನಾನು ಎಲ್ಲದಕ್ಕೂ ಸ್ಟಫಿಂಗ್ ಈ ಥರ ತುಂಬ್ಕೊಂಡಿದ್ದೀನಿ ನೋಡಿ, ಈ ಥರ ಇಷ್ಟು ತುಂಬ್ಕೊಂಡ್ರೆ ಸಾಕು. ಈಗ ನಾನು ಅದೇ ಬಾಣಲಿಗೆ ಎಣ್ಣೆ ಹಾಕೋತಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ನಾನೊಂದು ಐದಾರು ಸ್ಪೂನ್ ಎಣ್ಣೆ ಹಾಕಿ ಸೇಮ್ ಅದೇ ಥರ ಕಾಯಿಸಿ ಆರೋದಕ್ಕೆ ಬಿಟ್ಬಿಟ್ಟು ಆರಿದ ಮೇಲೆ ಮತ್ತೆ ಗ್ಯಾಸ್ ಹಾಕ್ಕೊಂಡು ಈ ಪಲ್ಯನ ಪಡವಲ ಎಲ್ಲನೂ ನಾನು ಅದರೊಳಗಡೆ ಇಟ್ಕೋತಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ ಎಲ್ಲದು. ಹೈ ಫ್ಲೇಮಲ್ಲಿ ಇಡೋದಕ್ಕೆ ಹೋಗಬೇಡಿ, ಸೀದೋಗುತ್ತೆ. ಅದಕ್ಕೋಸ್ಕರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮುಚ್ಚಿ ಒಂದು ಮೂರು ನಿಮಿಷ ಬೇಯೋದಕ್ಕೆ ಬಿಟ್ಬಿಡೋಣ. ಈಗ ಒಂದು ಮೂರು ನಿಮಿಷ ಆಗಿದೆ. ಎಲ್ಲವುದನ್ನು ಒಂದು ಸಲ ಮಗ್ಚಾಕೊಳ್ಳೋಣ. ಒಂದು ಕಡೆ ತಿರುಗಿಸಿ ತಿರುಗಿಸಿ ಬೇಯಿಸ್ಕೋಬೇಕಾಗುತ್ತೆ. ಇದೇ ಥರನೇ ಒಂದು ಮೂರು ನಾಲ್ಕು ಸಲ ಬೇಯಿಸ್ಕೋಬೇಕಾಗುತ್ತೆ. ಒಂದೊಂದು ಮೂರು ನಿಮಿಷ ಎರಡೆರಡು ನಿಮಿಷಕ್ಕೆ ಅದನ್ನು ಚೇಂಜ್ ಮಾಡಿಕೊಂಡು ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ. ನಾನು ಮೂರು ಮೂರು ನಿಮಿಷದಂಗೆ ಒಂದು ನಾಲ್ಕು ಸಲ, ಇದು ನಾಲ್ಕನೇ ಸಲ ಚೇಂಜ್ ಮಾಡ್ತಿರೋದು. ಮೂರು ಮೂರು ನಿಮಿಷದ ಥರನೇ ಒಂದು ಮೂರು ನಾಲ್ಕು ಸಲ ಚೇಂಜ್ ಮಾಡ್ಕೋಬೇಕಾಗುತ್ತೆ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು. ಈಗ ಇದು ಆಲ್ರೆಡಿ ಬೆಂದಿದೆ. ಒಂದು ಕಡ್ಡಿ ತಗೊಂಡು ಚೆಕ್ ಮಾಡಿ ನೋಡಬೇಕಾಗುತ್ತೆ. ನೋಡಿ, ಈ ಥರ ಸಾಫ್ಟಾಗಿ ಒಳಗಡೆ ಹೋಗ್ತಿದೆ ಅಂದರೆ ಬೆಂದಿದೆ ಅಂತ. ಎಣ್ಣೆನ ಸೋಸ್ಕೊಂಡು ಬೇರೊಂದು ಪ್ಲೇಟಿಗೆ ಚೆನ್ನಾಗಿ ತಗೋಬೇಕಾಗುತ್ತೆ ಎಲ್ಲದನ್ನು. ಹಾಗೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ನಾನು ಹಾಕೋ ವಿಡಿಯೋದ ನೋಟಿಫಿಕೇಷನ್ ಫಸ್ಟೇನೆ ಬರುತ್ತೆ. ಎಲ್ಲದನ್ನು ಈಗ ತಗೊಂಡಾಗಿದೆ. ಈಗ ಎಣ್ಣೆ ಉಳಿದಿದೆಯಲ್ಲ, ಇದೇನು ವೇಸ್ಟ್ ಏನಾಗೋದಿಲ್ಲ. ನಾವು ಬೇರೆ ಯಾವ್ದಾರ ಒಂದು ಅಡುಗೆ ಮಾಡ್ಬೇಕಾದ್ರೆ ಈ ಎಣ್ಣೆನ ಯೂಸ್ ಮಾಡ್ಕೋಬೇಕಾಗುತ್ತೆ. ಪರವಲ್ ಡ್ರೈ ಪಲ್ಯ ರೆಡಿಯಾಗಿದೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಈ ಥರ ಪರವಲ್ ಸಿಕ್ಕಿದ್ರೆ ಎಲ್ಲರೂ ನಿಮ್ಮ ಕಡೆ ಮಾಡಿಬಿಟ್ಟು ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಫ್ರೆಂಡ್ಸ್.